ಹೆಬ್ಬಾಳದ ಔಟರ್ ರಿಂಗ್ ರಸ್ತೆಯಲ್ಲಿ ಯುವಕನ ಹುಚ್ಚಾಟ. ಕಾರಿನ ಬಾನಿಟ್ ಮೇಲೆ ಹತ್ತಿ ಕುಳಿತುಕೊಳ್ಳುವಂತ ಯುವಕ, ಅರ್ಧ ಬಟ್ಟೆ ತೊಟ್ಟು ಕಾರಿನ ಮೇಲೆ ಏರುವಂತ ಯುವಕ, ಯುವಕನ ವಿಡಿಯೋ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಸೆಪ್ಟೆಂಬರ್ ಐದರಂದು ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಯುವಕನ ಉಪಟಳದಿಂದ ಬೇಸತ್ತಿರುವಂತಹ ವಾಹನ ಸವಾರರು ನೋಡಿ ಹುಚ್ಚಾಟ ಮೆರೆದಿರೋದು. ಇದು ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಹೆಬ್ಬಾಳದ ಔಟರ್ ರಿಂಗ್ ರಸ್ತೆಯಲ್ಲಿ ಯುವಕ ಈ ರೀತಿಯಾಗಿ ಹುಚ್ಚಾಟ ಮೆರೆದಿದ್ದಾನೆ. ಕಾರಿನ ಬಾನೆಟ್ ಮೇಲೆ ಹತ್ತಿ ಕುಳಿತಿದ್ದಾನೆ ಯುವಕ, ಅದು ಕೂಡ ಅರ್ಧಂಬರ್ಧ ಬಟ್ಟೆಯನ್ನು ತೊಟ್ಟು. ಯುವಕನ ವಿಡಿಯೋ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಸೆಪ್ಟೆಂಬರ್ ಐದರಂದು ನಡೆದಿರುವಂತಹ ಘಟನೆ ಅದೇ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಯುವಕನ ಉಪಟಳದಿಂದ ವಾಹನ ಸವಾರರು ರೋಸ್ ಹೋಗ್ಬಿಟ್ಟಿದ್ದಾರೆ. ಇತ್ತೀಚೆಗೆ ಅದೇನೋ ಗೊತ್ತಿಲ್ಲ, ಈ ಕಾರ್ನಲ್ಲಿ ಹುಚ್ಚಾಟ ಮೆರೆಯೋದು, ರೀಲ್ಸ್ ಮಾಡೋದು, ನೇತಾಡೋದು, ಹಾರೋಕ್ ಹೋಗೋದು, ಈ ಥರದ ಘಟನೆಗಳು ಹೆಚ್ಚಾಗಿ ನಡೀತಾ ಇದೆ. ಸೊ ಇದರಿಂದ ಬೇರೆ ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಒಂಥರ ಕಿರಿಕಿರಿ ಆಗತ್ತೆ, ಸಮಸ್ಯೆ ಆಗತ್ತೆ. ಇದನ್ನು ಇಲ್ಲಿ ಹೇಳ್ಕೊಂಡಿದ್ದಾರೆ ನೋಡಿ ಯಾವ ರೀತಿಯಾಗಿ ಇಲ್ಲಿ ಹುಚ್ಚಾಟ ಮೆರೆಯಲಾಗಿದೆ ಅಂತ. ಅರ್ಧಂಬರ್ಧ ಬಟ್ಟೆ ತೊಟ್ಟು ಓಡಾಡ್ತಿರುವಂಥ ಕಾರ್ಗಳ ಮೇಲೆ ಹತ್ತೋದು, ಇಳಿಯೋದು, ಜಾರೋದು ಈ ಕೆಲಸವನ್ನ ಮಾಡಿದ್ದಾನೆ. ಇದರಿಂದ ವಾಹನ ಸವಾರರಿಗೆ ಬಹಳ ಕಿರಿಕಿರಿ ಆಗಿದೆ. ಸಂಬಂಧಪಟ್ಟಂತೆ ಏನಾದ್ರು ಕಂಪ್ಲೇಂಟ್ ಆಗಿದೆಯಾ ಏನು ಎತ್ತ ಈ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಯಾಕೆ ಆ ಥರ ಹುಚ್ಚುಚ್ಚುನಂಗೆ ಆಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಸಿಗಬೇಕಾಗಿದೆ. ನೋಡಿ, ಟ್ರಾಫಿಕ್ ಕೂಡ ಇದೆ, ಹೆವಿ ವೆಹಿಕಲ್ಸ್ ಕೂಡ ಇದೆ. ಈ ಸಂದರ್ಭದಲ್ಲಿ ಒಬ್ಬ ಹುಡುಗ ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಬರ್ತಾ ಇರುವಂಥ ಕಾರಿನ ಮೇಲೆ ಹತ್ತೋದು, ಇಳಿಯೋದು ಈ ಕೆಲಸವನ್ನ ಮಾಡಿದ್ದಾನೆ. ಈತ ಯಾರು, ಈತನ ಹಿನ್ನೆಲೆ ಏನು, ಮಾಹಿತಿ ಏನಾದರೂ ಪೊಲೀಸರಿಗೆ ಸಿಕ್ಕಿದ್ಯಾ? ಯಾಕಂದ್ರೆ ಇದು ಸೆಪ್ಟೆಂಬರ್ ಎರಡನೇ ತಾರೀಕು ನಡೆದಿರುವಂಥ ಘಟನೆ ಅಂತೆ, ಸ್ವಲ್ಪ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಇದು ಹೆಬ್ಬಾಳದ ಬಳಿ ನಡೆದಿರುವಂಥ ಘಟನೆ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಇದು ಸೆಪ್ಟೆಂಬರ್ ಎರಡರ ವಿಡಿಯೋ ಅನ್ನೋದು ಗೊತ್ತಾಗ್ತಾ ಇದೆ. ಈ ಹುಡುಗ ಯಾರು, ಯಾಕೆ ಹಿಂಗೆ ಆಡ್ತಾ ಇದ್ದ, ಏನಾದರೂ ಮಾಹಿತಿ ಸಿಕ್ಕಿದ್ಯಾ, ಕಂಪ್ಲೇಂಟ್ ಏನಾದರೂ ಆಗಿದೆಯಾ?
ಇಲ್ಲ, ಇದ್ರ ಬಗ್ಗೆ ಇನ್ನೂ ಕೂಡ ಪೂರ್ಣವಂತ ಮಾಹಿತಿ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಇದು ರಿಂಗ್ ರಸ್ತೆಯಲ್ಲಿ ನಡೆದಂತಹ ಯುವಕನ ಹುಚ್ಚಾಟ ಅಂತ ಹೇಳಲಾಗ್ತಾ ಇದೆ. ಆ, ಕಾರಿನ ಬ್ಯಾನೆಟ್ ಮೇಲೆ ಹತ್ತಿ ಕುಳಿತುಕೊಂಡು ಯುವಕ ಒಂದು ರೀತಿಯಲ್ಲಿ ಅಸಭ್ಯವಾಗಿ ವರ್ತಿಸಿರುವಂತದ್ದು, ಹಾಗೇನೆ ಕಾರಿನ ಗ್ಲಾಸ್ ಅನ್ನ ಒಡಿಲಿಕ್ಕೆ ಮುಂದಾಗಿರುವಂತದ್ದು, ಹಾಗೆ ಅದು ಡ್ಯಾಶ್ ಕ್ಯಾಮ್ರಾದಲ್ಲಿ ಅಂದ್ರೆ ಫ್ರಂಟ್ ಇರುವಂತಹ ಹಾಕೊಂಡಿರುವಂತಹ ಕಾರನ್ನ ಮಾಲೀಕರು ಹಾಕಿಸ್ಕೊಂಡಿರುವಂತಹ ಡ್ಯಾಶ್ ಕ್ಯಾಮ್ರಾದಲ್ಲಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿರುವಂತದ್ದು. ಆ ಇದು ಹೆಬ್ಬಾಳದ ಔಟರ್ ರಿಂಗ್ ರೋಡ್ ನಲ್ಲಿ ನಡೆದಿರುವಂತಹ ಘಟನೆ. ಇದೀಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿದೆ. ಅದ್ರ ಬಗ್ಗೆ ಆ ಕಾರ್ ಮಾಲೀಕರು ಏನಾದ್ರು ದೂರು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿ ಸ್ಪಷ್ಟನೆ ಸಿಕ್ಕಿಲ್ಲ.
Thank you.